ಹಲೋ ಎಲ್ರಿಗೂ ನಮಸ್ತೆ, welcome to my YouTube channel. ಇವತ್ತು ನಾನು ಕೆಲವೊಂದು ದೇವ್ರ ಮನೆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮಗೆ ಶುಭ ಫಲ ಯಾವ್ದ್ಯಾವ್ದು ಕೊಡುತ್ತೆ, ಅಶುಭ ಫಲ ಯಾವ್ದ್ಯಾವ್ದು ಕೊಡುತ್ತೆ. ಇವಾಗ ದೇವ್ರ ಮನೆಯಲ್ಲಿ ಕೆಲವೊಂದು ನಡೆಯುವ ಇನ್ಸಿಡೆಂಟಿಂದನೇ ನಮಗೆ ಅದರಲ್ಲಿ ಅಶುಭನೋ ಶುಭನೋ ಅಂತ ನಾವು ಮನೆಯಲ್ಲೇ ಕುತ್ಕೊಂಡು ನಾವು ಕಂಡಿಡ್ಕೋಬೋದು. ಆ ರೀತಿಯಾದ ಕೆಲವೊಂದು ಟಿಪ್ಸ್ಗಳನ್ನ ನಾನು ಕೊಡ್ತಿರ್ತೀನಿ. ಇದಕ್ಕೆ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ನಡೆದೇ ನಡೆಯುತ್ತೆ. ಬಟ್ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿದ್ರಷ್ಟೇ ನಮಗೆ ಮನೆಯಲ್ಲಿ ಏನಾಗುತ್ತಿದೆ ಅನ್ನೋ ಅದೆಲ್ಲ ನಮಗೆ ನೀಟಾಗಿ ಗೊತ್ತಾಗುತ್ತೆ ಅಷ್ಟೇ. ಕೆಲವೊಬ್ಬರು ಅದನ್ನು ತುಂಬ ಇಗ್ನೋರ್ ಮಾಡಿಬಿಡ್ತಾರೆ. ಬಟ್ ಆ ಥರ ಇಗ್ನೋರ್ ಮಾಡೋದ್ರಿಂದ ಮುಂದೆ ಅವರು ಕೆಲವೊಂದು ವಿಷಯಗಳಿಗೆ ಸಫರ್ ಪಡೋದುಂಟು. ಅದಕ್ಕೋಸ್ಕರ ಈ ಟಿಪ್ಸ್ ನಿಮಗೆಲ್ಲ ಯೂಸ್ ಆಗ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ದೇವ್ರ ಪೂಜೆಗೆ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ರೆಡಿ ಮಾಡ್ಕೊಳ್ತಾ ರೆಡಿ ಮಾಡ್ಕೊಳ್ತಾ ನಾನು ಈ ಒಂದು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ದೇವ್ರ ಮನೆನ ಕ್ಲೀನ್ ಮಾಡಬೇಕು ಅಂತಂದರೆ ನಾವು ಫಸ್ಟ್ ಶುದ್ಧ ಆಗಿ ನಂತರ ನಾವು ದೇವ್ರ ಮನೆನ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ತಲೆ ಸ್ನಾನನ ಮಾಡಿಕೊಂಡು ನಾವು ನಂತರ ದೇವ್ರ ಮನೇಲಿ ಇರುವಂಥ ಕಳಸ ಎಲ್ಲಾನು ತೆಗೆದು ಹೊಸ ಕಳಸನ ನಾವು ಜೋಡಿಸ್ಬೇಕಾಗುತ್ತೆ. ಯಾಕೆ ಅಂದರೆ ಕಳಸನ ತೆಗೆಯೋದು ಮತ್ತು ಇಡೋದು ಎರಡು ಒಂದೇ ಪ್ರಕ್ರಿಯೆ ಆಗಿರೋದ್ರಿಂದ ನಾವು ಫಸ್ಟು ನಮ್ಮನ್ನು ನಾವು ಶುದ್ಧ ಮಾಡ್ಕೊಂಡಿರಬೇಕು. ನಂತರ ನಾವು ಕಳಸನ ತೆಗೆದು ನಾವು ಹೊಸ ಕಳಸನ ಹೂಡೋದು. ನೆಕ್ಸ್ಟು ಸೆಕೆಂಡ್ ಒನ್ ಏನು ಅಂತಂದರೆ, ಇವಾಗ ದೇವ್ರ ಮನೇಲಿ ಎಲ್ಲ ಕಡೆ ಇರುವೆಗಳನ್ನ ಓಡಾಡೋದು ನಾವು ನೋಡೇ ನೋಡಿರ್ತೀವಿ. ಈ ಥರ ಗುಂಪು ಗುಂಪಾಗಿ ಏನಾದರೂ ಕಪ್ಪು ಇರುವೆಗಳೇನಾದ್ರು ನಿಮ್ಮ ದೇವ್ರ ಮನೆಯಲ್ಲಿ ಓಡಾಡ್ತಿದೆ ಅಂತಂದರೆ ಅದು ನಿಮಗೆ ಶುಭ ಫಲನ ತಂದ್ಕೊಡುತ್ತೆ. ಅಂದರೆ ಶೀಘ್ರದಲ್ಲೇ ನಿಮಗೆ ಯಾವುದಾದ್ರೂ ಒಂದು ಸಿಹಿ ಸುದ್ದಿ ಕೇಳೋ ಥರ, ಅಂದರೆ ಹಣದ ವಿಷಯದಲ್ಲಿರ್ಬೋದು, ಆರೋಗ್ಯದ ವಿಷಯದಲ್ಲಿರ್ಬೋದು, ಅಥವಾ ನಿತ್ಯ ಜೀವನದಲ್ಲಿ ಯಾವುದಾದ್ರೂ ಒಂದು ಸಿಹಿ ಸುದ್ದಿನ ಕೇಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಆದಷ್ಟು ಎಲ್ಲರೂ ನಿಮ್ಮ ದೇವ್ರ ಮನೇಲಿ ಕಪ್ಪು ಇರುವೆಗಳು ಗುಂಪು ಗುಂಪಾಗಿ ಓಡಾಡೋದನ್ನು ನೀವು ಅಬ್ಸರ್ವ್ ಮಾಡಿದರೆ ಸುಮಾರು ಅಂದರೆ ಒಂದು 3ರಿಂದ 4 ದಿನ ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತೀನಿ. ಅದರಿಂದ ನಿಮಗೆ ಶುಭ ಸುದ್ದಿ ಕೂಡ ಆಗುತ್ತೆ. ಅಕಸ್ಮಾತ್ ಏನಾದರೂ ಕೆಂಪು ಇರುವೆಗಳು ಓಡಾಡ್ತಿದೆ ಅಂತಂದರೆ ಅದು ನಮಗೆ ಅಶುಭ ಫಲನ ಕೊಡುತ್ತೆ. ಅದೇನಾದ್ರು ಗುಂಪು ಗುಂಪಾಗಿ ದೇವ್ರ ಮನೇಲಿ ಓಡಾಡ್ತಿದೆ ಅಂತಂದರೆ ಧನ ನಷ್ಟ ಆಗೋ ಚಾನ್ಸಸ್ ಇರುತ್ತೆ, ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸಸ್ ಇರುತ್ತೆ, ಹಿರಿಯರಿಗೆ ಆರೋಗ್ಯದಲ್ಲಿ ತೊಂದರೆ ಆಗ್ತಿರುತ್ತೆ, ಮನೆಗಳಲ್ಲಿ ಕಲಹಗಳಾಗ್ತಿರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಜಗಳ ಇದ್ದೇ ಇರುತ್ತೆ. ಬಟ್ ಆ ಟೈಮಲ್ಲಂತೂ ತುಂಬಾ ಅತಿರೇಕಕ್ಕೆ ಹೋಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು, ನಿಮ್ಮ ಮನೆ ದೇವ್ರ ಮನೇಲಿ ಯಾವತ್ತಾದರೂ ಕೆಂಪು ಇರುವೆ ಓಡಾಡ್ತಿದ್ಯೋ ಅಥವಾ ಕಪ್ಪು ಇರುವೆ ಓಡಾಡ್ತಿದ್ಯೋ ಅನ್ನೋ ಒಂದು ನೀವು ಅಬ್ಸರ್ವೇಷನ್ನ ನೀವು ಯಾವಾಗಲೂ ಪ್ರತಿದಿನ ಇಟ್ಟಿರಬೇಕಾಗುತ್ತೆ. ನೆಕ್ಸ್ಟು ಒಂದು ಕಳಸದ ವಿಚಾರಕ್ಕೆ ಬಂದ್ವಿ ಅಂತಂದರೆ, ಒಬ್ಬೊಬ್ರು ಕಾಯಿನ ಹೂಡಿ ಕಳಸನ ಕೂರಿಸ್ತಾರೆ, ಒಬ್ಬೊಬ್ರು ಹಾಗೆ ವೀಳ್ಯದೆಲೆ ಹಾಗೆ ನೀರನ್ನ ಒಂದು ಚೊಂಬಿಗೆ ತುಂಬಿಟ್ಟು ಆ ರೀತಿನೂ ಕೂಡ ಕಳಸನ ಹೂಡಿಸ್ತಾರೆ. ನಿಮ್ಮ ಮನೆಯಲ್ಲಿ ಹಿಂದಿನ ಕಾಲದಿಂದನೂ ಅಂದರೆ ನಿಮ್ಮ ಅಜ್ಜಿ ತಾತ ಇವರೆಲ್ಲರ ಕಾಲದಿಂದನೂ ಯಾವ ರೀತಿ ಕಳಸನ ಕೂರಿಸ್ಕೊ ಬಂದಿರ್ತಾರೆ ಆ ರೀತಿ ನೀವು ಕಳಸನ ಕೂರಿಸ್ಬೋದು. ಅಕಸ್ಮಾತ್ ಏನಾದ್ರೂ ಕಾಯಿನ ಕೂರಿಸಿ ಕಳಸನ ನೀವು ಹೂಡ್ತಿದ್ದೀರಾ ಅಂತಂದರೆ, ಕೆಲವೊಂದು ಮನೆಗಳಲ್ಲಿ 15 ದಿನಕ್ಕೊಂದ್ಸಲ ಕಳಸನ ಚೇಂಜ್ ಮಾಡೋ ರೀತಿ ಇರುತ್ತೆ. ಇಲ್ಲಾಂತಂದರೆ ಇನ್ನೂ ಕೆಲವೊಂದು ಮನೆಗಳಲ್ಲಿ ವಾರಕ್ಕೊಂದ್ಸಲನ ಕಳಸನ ಚೇಂಜ್ ಮಾಡೋ ರೀತಿ ಇರುತ್ತೆ. ಬಟ್ ನಮ್ಮನೇಲಿ ನಾವು ವಾರಕ್ಕಾಗಲಿ 15 ದಿನಕ್ಕಾಗಲಿ ಕಳಸನ ಚೇಂಜ್ ಮಾಡಲ್ಲ. ನಮ್ಮನೇಲಿ ನಡ್ಕೊ ಬಂದಿರೋ ನೀತಿನೇ ಬೇರೆ. ಅದಕ್ಕೋಸ್ಕರ ನಾವು ವರ್ಷಕ್ಕೊಂದ್ಸಲನೂ ಅಥವಾ 8 ತಿಂಗಳು 9 ತಿಂಗಳು ಈ ಥರ ಕೆಲವೊಂದು ತಿಂಗಳುಗಳ ನಂತರ ನಾವು ಕಳಸದ ಕಾಯಿನ ಚೇಂಜ್ ಮಾಡಿರ್ತೀವಿ. ಅದಕ್ಕೋಸ್ಕರ ಹೇಳ್ತಿರೋದು, ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಕಳಸದ ಚೇಂಜ್ ಅಂದರೆ ಕಳಸನ ಕಾಯಿನ ಬದಲಾಯಿಸೋದಿರುತ್ತೆ, ಆ ರೀತಿಯಾಗಿ ನೀವು ಮಾಡ್ಕೊಂಡೋದ್ರೆ ಸಾಕು. ಯಾರೋ ಒಬ್ರು ಹೇಳ್ತಾರೆ ವಾರಕ್ಕೊಂದ್ಸಲ ಬದಲಾಯಿಸ್ಬಿಡ್ಬೇಕು, 15 ದಿವಸಕ್ಕೊಂದ್ಸಲ ಬದಲಾಯಿಸ್ಬಿಡ್ಬೇಕು, ವರ್ಷಕ್ಕೊಂದ್ಸಲ ಬದಲಾಯಿಸ್ಬಿಡ್ಬೇಕು, ಅದನ್ನೆಲ್ಲ ಕೇಳೋಕೆ ಹೋಗ್ಬಿಡಿ. ನಿಮ್ಮ ಮನೆಯಲ್ಲಿ ಏನು ನಡ್ಕೊ ಬಂದಿರುತ್ತೆ ಆ ರೀತಿಯಾಗಿ ನೀವು ಪೂಜೆನ ನೀವು ಪಾಲಿಸ್ಕೊಂಡು ಹೋದ್ರೆ ಒಳ್ಳೇದು ಅಂತ ನನ್ನ ಒಂದು ಅನಿಸಿಕೆ. ಇನ್ನು dhevaru mane cleaning ವಿಚಾರಕ್ಕೆ ಬಂದ್ವಿ ಅಂತಂದರೆ, ಯಾವುದೇ ಕಾರಣಕ್ಕೂ ನಾವು ಪರಕೆಯಲ್ಲಿ ನಾವು ದೇವರ ಮನೆನ ನಾವು ಗುಡಿಸ್ಕೋಬಾರ್ದು. ಅಥವಾ ಏನಾದ್ರು ಧೂಳು ಕಟ್ಟಿತ್ತು ಅಂದರೂ ಕೂಡ ನಾವು ಪರಕೆ ಸಹಾಯದಿಂದ ಆ ಧೂಳನ್ನ ತೆಗಿಬಾರ್ದು. ಒಂದು ಬಟ್ಟೆಯನ್ನು ನಾವು ಯೂಸ್ ಮಾಡಿಕೊಂಡು ದೇವ್ರ ಮನೆ ಕಸನ ಗುಡಿಸ್ಕೋಬೇಕಾಗುತ್ತೆ. ಹಾಗೆ ಏನಾದ್ರು ಧೂಳಿತ್ತು ಅಂತಂದರೆ ನಾವು ಆ ಬಟ್ಟೆಯಿಂದನೇ ನಾವು ಆ ಧೂಳನ್ನ ಕೂಡ ತೆಕ್ಕೋಬೇಕಾಗುತ್ತೆ. ನಿಮಗೆ ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತಂದರೆ, ನೀವು ಎಷ್ಟೊಂದು ದೇವಸ್ಥಾನಗಳಲ್ಲಿ ಹೋಗಿರ್ತೀರ ಅಲ್ವಾ, ಅಲ್ಲಿ ದೇವ್ರ ಗುಡಿ ಒಳಗಡೆ ಇರುತ್ತೆ ನೋಡಿ, ಆ ಗುಡಿನ ಯಾರಾದ್ರೂ ಪರಕೆಲಿ ಗುಡಿಸಿರೋದು ನೋಡಿದ್ದೀರಾ? ಯಾವುದೇ ಕಾರಣಕ್ಕೂ ಇಲ್ಲ ಅಲ್ವಾ. ಅಲ್ಲೆಲ್ಲರೂ ಬಟ್ಟೆನೇ ಯೂಸ್ ಮಾಡೋದು. ಅಂದರೆ ಆ ದೇವ್ರದ್ದು ಮೂರ್ತಿ ಎಲ್ಲಿರುತ್ತೆ ಆ ಗುಡಿನ ಆದಷ್ಟು ಎಲ್ಲರೂ ಆ ಬಟ್ಟೆಯಿಂದನೇ ಗುಡಿಸ್ಕೊಳ್ತಿರ್ತಾರೆ. ಅದಕ್ಕೋಸ್ಕರ ನಮ್ಮ ಮನೇಲಿ ದೇವ್ರ ಮನೆ ಇದೆ ಅಂತಂದ್ರೆ ಅದು ನಮಗೆ ಒಂದು ಗುಡಿಗೆ ಸಮಾನ. ಅದು ಚಿಕ್ಕ ಗುಡಿ ಆಗಿರ್ಬೋದು ಅಥವಾ ದೊಡ್ಡ ಗುಡಿ ಆಗಿರ್ಬೋದು. ಆ ಗುಡಿನ ನಾವು ಪರಕೆ ಸಹಾಯದಿಂದ ಅಲ್ದೇನೆ ಬಟ್ಟೆ ಸಹಾಯದಿಂದ ನೀಟಾಗಿ ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ಒಂದು ಶ್ರೇಯಸ್ಸು ಅಂತಲೇ ಹೇಳ್ಬೋದು. ಆದಷ್ಟು ಪರಕೆ ಯಾರಾದರೂ ನೀವು ಯೂಸ್ ಮಾಡ್ತಿದ್ದೀರಾ ಅಂತಂದ್ರೆ ಇವತ್ತಿಗೆ ಅದನ್ನು ಬಿಟ್ಬಿಟ್ಟು ಬಟ್ಟೆ ಸಹಾಯದಿಂದ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ, ಹಾಗೆ ಒರೆಸ್ಕೊಳ್ಳಿ. ಇನ್ನು ದೇವ್ರ ಮನೆಯಲ್ಲಿ ನೀವು ಯಾವುದಾದ್ರೂ ಫೋಟೋಸ್ಗಳು ಇಟ್ಕೊಂಡಿದ್ರೆ, ಅಂದರೆ ನಿಮ್ಮ ಮನೆ ದೇವರ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹಗಳನ್ನ ಇಟ್ಕೊಂಡಿದ್ರೆ, ನೀವು ಅದರಲ್ಲಿರುವಂಥ ಕುಂಕುಮ ಮತ್ತು ದೇವ್ರ ಫೋಟೋಗೆಲ್ಲ ಕುಂಕುಮ ಎಲ್ಲ ಹಚ್ಚಿರ್ತೀವಲ್ಲ, ಅದನ್ನು ವಾರಕ್ಕೊಂದು ಸಲಿನಾದರೂ ನಾವು ರಿಮೂವ್ ಮಾಡಿಕೊಂಡು ಹೊಸದಾಗಿ ನಾವು ಚಂದನ ಹಾಗೆ ಕುಂಕುಮನ ಹಚ್ಕೋಬೇಕಾಗುತ್ತೆ. ಹಾಗೆ ನೀವೇನಾದ್ರು ದೇವ್ರ ಫೋಟೋಗಳಿಗೆ ಕುಂಕುಮ ಇಟ್ಕೊಳ್ತಿದ್ದೀರಾ ಅಂತಂದರೆ ಫಸ್ಟು ಗಂಧ ಅಥವಾ ಚಂದನದಿಂದ ನಾವು ಅದನ್ನು ನೀರಲ್ಲಿ ಕಲಿಸ್ಕೊಂಡು ಅದರಲ್ಲಿ ನಮಗೆ ಯಾವ ರೀತಿ ಬೇಕು ಅದನ್ನು ಬರ್ಕೊಂಡು ಅದ್ರ ಮೇಲೆ ಅರಿಶಿನ ಕುಂಕುಮ ಇಡೋದ್ರಿಂದ ಅದು ನಮಗೆ ತುಂಬ ದಿನಗಳ ಕಾಲ ಹಾಗೇ ಇರುತ್ತೆ. ನಾವು ನಾರ್ಮಲಾಗಿ ಏನಾದ್ರು ಬರೀ ಅರಿಶಿನ ಕುಂಕುಮನ ಹಾಗೆ ಇಟ್ಬಿಟ್ವಿ ಅಂತಂದರೆ ಅದು ಉದುರೋಗುವಂಥ ಚಾನ್ಸಸ್ ಇರುತ್ತೆ, ಮತ್ತು ಅದು ನೀಟಾಗಿ ಬಂದಿರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಗಂಧ ಅಥವಾ ಚಂದನನ ನೀರಲ್ಲಿ ಅಥವಾ ರೋಸ್ ವಾಟರಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು ನಾವು ದೇವರಿಗೆ ಯೂಸ್ ಮಾಡುವಂಥದ್ದು. ಅಕಸ್ಮಾತ್ ಏನಾದ್ರು ನೀವು ರೋಸ್ ವಾಟರ್ನ ಯೂಸ್ ಮಾಡ್ತೀನಿ ಅನ್ನೋದಾದರೆ, ನೀವು ಯೂಸ್ ಮಾಡುವಂತಹ ರೋಸ್ ವಾಟರಿಂದ ನೀವು ಗಂಧ ಆಗಲಿ ಚಂದನ ಆಗಲಿ ಕಲಿಸಬಾರ್ದು. ದೇವರಿಗೆ ಅಂತಲೇ ಪ್ರತ್ಯೇಕವಾಗಿ ಒಂದು ಬಾಟಲ್ನ ನೀವು ತೆಗೆದು ಇಡಬೇಕಾಗುತ್ತೆ. ಇವಾಗ ನಾನು ಕಳಸದ ಕಾಯಿನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಪ್ರತಿ ವಾರನೂ ಕೂಡ ಇದೇ ರೀತಿಯಾಗಿ ಕಳಸನ ಕಾಯಿನ ನಾನು ರೆಡಿ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನಿಮಗೂ ಕೂಡ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ನೀವು ಬೆಳಿಗ್ಗೆ ಎಷ್ಟೇ ಕಸ ಗುಡಿಸಿರಿ, ಎಷ್ಟೇ ಇದು ಮಾಡಿರಿ, ಅಂದರೆ ಹೊರಂಗಣ ಕಸ ಇರುತ್ತೆ ನೋಡಿ, ಅದನ್ನು ನಾವು ಸಂಜೆ ಪೂಜೆ ಮಾಡೋದ್ರಿಂದ ನಾವು ಸಂಜೆ ಇನ್ನೊಂದ್ಸಲ ನಾನು ಗುಡಿಸ್ಕೊಂಡು ನಾನು ಅಲ್ಲಿ ನೀರನ್ನ ಹಾಕೊಂಡು ಒಂದು ಪುಟ್ಟದಾಗಿ ರಂಗೋಲಿನ ಬಿಟ್ಕೊಳ್ತೀನಿ. ಅಂದರೆ ವಾರದಲ್ಲಿ ಅಂದರೆ ನಾನು ಯಾವತ್ತೂ ವಾರ ಪೂಜೆ ಮಾಡ್ತೀನಲ್ಲ ಆ ಟೈಮಲ್ಲಿ ಅಕಸ್ಮಾತ್ ಯಾರು ಬೆಳಗ್ಗೆ ಪೂಜೆ ಮಾಡ್ತೀವಿ ಅಂತಂದರೆ ಬಾಗಿಲು ಮುಂದೆ ರಂಗೋಲಿ ಹಾಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದು ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ಸಹ ಗೊತ್ತೇ ಗೊತ್ತಿರುತ್ತೆ. ಅದನ್ನು ಮಾಡಿ ಅಂತ ನಾನೇನು ಹೇಳೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ನೀವೇನಾದರೂ ಸಂಜೆ ಟೈಮ್ ನಾನು ಕಸನ ಗುಡಿಸ್ತಿದ್ದೀನಿ ಅಂತಂದರೆ ಒಂದು 5:45, 5:30 ಅಂದರೆ 6 ಗಂಟೆ ಒಳಗಡೆ ನೀವು ಆ ಬಾಗಿಲು ಮುಂದೆ ಇರುವಂಥ ಕಸನ ಗುಡಿಸಿ ನೀರು ಹಾಕಿ ರಂಗೋಲಿನ ಬಿಟ್ಕೊಳ್ಳಿ. 6 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ನೀವು ಬಾಗಿಲು ಮುಂದೆ ಇರುವಂಥ ಕಸ ಆಗಲಿ ಅಥವಾ ಮನೆ ಒಳಗಿರುವಂಥ ಕಸ ಆಗಲಿ ನೀವು ಗುಡಿಸ್ಬಾರ್ದು, ಅದನ್ನೇ ಎತ್ತಿ ಕೂಡ ಹಾಕಬಾರ್ದು.
ಆದಷ್ಟು ನೀವು ಒಳಗಡೆ ಹೊರಗಡೆ ಎರಡೂ ಕೂಡ ಒಂದು 5:30 ಅಷ್ಟರಲ್ಲಿ ನೀವು ಮುಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ನಾನು ಚಿಕ್ಕದಾಗಿ ರಂಗೋಲಿ ಎಲ್ಲ ಬಿಟ್ಕೊಂಡು ಸುಮಾರು ಅಂದರೆ ಅವಾಗ ಒಂದು 5:30 ಆಗಿತ್ತು. ನಾನು ಆಲ್ಮೋಸ್ಟ್ ಯಾವಾಗಲೂ ಕಳಸ ಕೂರಿಸೋದು ಒಂದು 5:30 5:45 ಅಷ್ಟರಲ್ಲೇ ನಾನು ಕಳಸ ಕೂರ್ಸೋಕ್ಕಾಗೋದು. ನಾನು ಎಷ್ಟೇ ಬೇಗ ಕೂರಿಸ್ಬೇಕು ಅಂತಂದ್ರೂ ಕೂಡ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ನಮಗೆ ಅದು ಮುಂಚೆಯಿಂದನೂ ರೂಢಿಗತವಾಗಿ ಬಂದ್ಬಿಟ್ಟಿದೆ. ನನ್ನ ಹಸ್ಬೆಂಡ್ ಕೂಡ ಇದೇ ರೀತಿ ಪಾಲಿಸ್ತಾರೆ. ಅದಕ್ಕೆ ನಿಮ್ಗೆ ಅನ್ಸ್ಬೋದು ಇವರೇನು ಸಂಜೆ ಟೈಮಲ್ಲಿ ಕಳಸನ ಕೂರಿಸ್ತಿದ್ದಾರೆ ಅಂತ. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಅಲ್ವಾ, ಅವ್ರ ಮನೆ ಪದ್ಧತಿಗಳು ತುಂಬಾ ಬೇರೆ ಬೇರೆ ಇರುತ್ತೆ ಒಂದೊಂದು ಮನೇಲಿ. ಅದಕ್ಕೋಸ್ಕರ ನಿಮ್ಮ ಮನೆಗಳಲ್ಲಿ ಪದ್ಧತಿ ಏನಿದೆ ಅನ್ನೋದನ್ನು ಫಸ್ಟು ಫಾಲೋ ಮಾಡಿ. ಕೆಲವೊಂದು ಎಕ್ಸ್ಟ್ರಾ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಬೋದು. ನಮ್ಮ ಮನೇಲೇ ಮಾಡ್ದಂಗೆ ನಿಮ್ಮ ಮನೇಲೂ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ನೀವು ಪದ್ಧತಿನ ಫಾಲೋ ಮಾಡಿರೋದು ಬೇರೆ ರೀತಿ ಇರುತ್ತಲ್ಲ, ಆ ರೀತಿ ಫಾಲೋ ಮಾಡಿಕೊಂಡು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೋಬೋದು. ನೆಕ್ಸ್ಟ್ ನೀವು ಯಾವಾಗಲಾದರೂ ಕಳಸ ಕೂರಿಸ್ಬೇಕಾದ್ರೂ ಅಷ್ಟೇ, ಆ ಕಳಸದ ನೀರಿರುತ್ತಲ್ಲ ಅದರೊಳಗಡೆ ಅರಿಶಿನ, ಕುಂಕುಮ, ಹಾಗೆ ಒಂದು ಕಾಯಿನ್ ಯಾವುದಾದ್ರೂ ಸರಿ, 1 ರೂಪಿ, 2 ರುಪಿ, 5 ರುಪಿ, 10 ರುಪಿ ಯಾವುದಾದ್ರೂ ಒಂದು ಕಾಯಿನ್ನ ನೀವು ಹಾಕಿ ಕೂರಿಸೋದ್ರಿಂದ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಕಳಸದ ಸಾಮಾನು ಅಂತಲೇ ಬರುತ್ತೆ, ಅದನ್ನು ಕೂಡ ಹಾಕ್ತಾರೆ. ಅದನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕಿದ್ರೆ ಒಳ್ಳೆಯದು. ಪ್ರತಿ ವಾರನೂ ಅದನ್ನು ಹಾಕಿ ತೆಗಿವೆ ಅಂದರೆ ಅದನ್ನು ಒಂದ್ಸಲಿ ಹಾಕಿದ್ರೆ ಅದು ವೇಸ್ಟ್ ಆಗುತ್ತೆ, ನಾವು ಮತ್ತೆ ರೀಯೂಸ್ ಮಾಡಲಿಕ್ಕೆ ಆಗಲ್ಲ. ಪ್ರತಿ ವಾರನೂ ಅದನ್ನು ಹಾಕಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೇಲಿ ಹಬ್ಬ ಹುಣ್ಣಿಮೆಗಳು, ಈಗ ಯುಗಾದಿ ಹಬ್ಬ ಇರ್ಬೋದು ಅಥವಾ ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಗೌರಿ ಹಬ್ಬ ಇರ್ಬೋದು, ಆ ಟೈಮಲ್ಲಿ ನೀವು ಕಳಸನ ತೆಗಿತೀರಲ್ವ, ಆ ಟೈಮಲ್ಲಿ ಬೇಕಾದ್ರೆ ನೀವು ಅದನ್ನೆಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಮತ್ತೆ ನೀವು ತೆಗ್ದು ಇಟ್ಕೋಬೋದು. ಹಾಗೆ ದೇವ್ರ ಮನೇಲಿ ಹಾಕಿರುವಂಥ ಹೂಗಳನ್ನ ಎಷ್ಟು ದಿನಕ್ಕೊಮ್ಮೆ ಚೇಂಜ್ ಮಾಡ್ಬೋದು ಅಂತ ಕೇಳೋದಾದರೆ ಪ್ರತಿದಿನ ಕೂಡ ನೀವು ತೆಗೆದು ಚೇಂಜ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ಪ್ರತಿದಿನ ಹಾಗಲ್ಲ, ಪ್ರತಿದಿನ ಯಾರು ತೆಗಿತಾರೆ? ಅಂದರೆ ಇವತ್ತಿನ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ, ಮತ್ತೆ ನಾಳೆಗೆ ಅದೇ ರೀತಿ ಅಲಂಕಾರ ಮಾಡಲಿಕ್ಕಾಗಲ್ಲ ಅನ್ನೋರು ವಾರದಲ್ಲಿ 2 ಬಾರಿ ಆದರೂ ನೀವು ಚೇಂಜ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಇನ್ನು ಶುಭ ಫಲಕ್ಕೆ ಬಂದ್ವಿ ಅಂತಂದರೆ ದೇವ್ರ ಮನೆ ಯಾವಾಗಲೂ ಅಷ್ಟೇ, ನಾವು ಒಳಗಡೆ ಹೋದ್ವಿ ಅಂತಂದರೆ ಒಂದು ಒಳ್ಳೆ ವಾತಾವರಣ ಇರುತ್ತೆ. ಯಾವಾಗಲೂ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ವಾತಾವರಣ ನಮಗೆ ದೇವ್ರ ಮನೆಯಲ್ಲೇ ಸಿಗೋದು. ಅಕಸ್ಮಾತ್ ನಿಮ್ಗೆ ಏನಾದರೂ ದೇವ್ರ ಮನೆ ಒಳಗಡೆ ಹೋದಾಗ ಏನೋ ಮನಸ್ಸಿಗೆ ಗೊಂದಲ, ಯಾಕೋ ಪೂಜೆ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ, ನಾವು ಪೂಜೆ ಮಾಡ್ತಿದ್ರು ಕೂಡ ನಮ್ಮ ಮನಸ್ಸು ಎಲ್ಲೋ ಬೇರೆ ಕಡೆ ಯೋಚನೆ ಮಾಡ್ತಿದೆ ಅನ್ನೋದಾದರೆ ನಿಮ್ಮ ದೇವರಿಗೆ ದೃಷ್ಟಿಯಾಗಿದೆ ಅಂತ ಆದಷ್ಟು ನೀವು ದೃಷ್ಟಿ ಪೂಜೆಗಳನ್ನ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಥವಾ ನೀವೇ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಅದನ್ನು ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದು ನಿಂಬೆಹಣ್ಣ ತಗೊಂಡು ದೇವರಿಗೆ ಎಡಗಡೆಯಿಂದ 3 ಸಲ ಮತ್ತು ಬಲಗಡೆಯಿಂದ 3 ಸಲ ಉದ್ದುದ್ದವಾಗಿ 3 ಸಲ ನೀಳಿಸ್ಬಿಟ್ಟು ನೀವು ಹೊರಗಡೆ ಹೋಗಿ ಕಟ್ ಮಾಡಿ ಅದನ್ನು ಹಿಂಭಾಗಕ್ಕೆ ಎಷ್ಟು ನೀವು ಒಳಗಡೆ ಬಂದರೆ ದೇವರಿಗೆ ದೃಷ್ಟಿ ತೆಗ್ದಿರೋ ಥರ ಆಗುತ್ತೆ. ಆವಾಗ ನಿಮಗೆ ಮನಸ್ಸಲ್ಲಿ ಏನೋ ಒಂಥರ ಗೊಂದಲಗಳು ಜಾಸ್ತಿ ಉಟ್ಕೊಳ್ಳೋದಿಲ್ಲ, ನೀವು ಆರಾಮಾಗಿ ಪೂಜೆ ಮಾಡಲಿಕ್ಕೆ ಶುರು ಮಾಡ್ಕೋಬೋದು. ಇನ್ನು ದೇವರಿಗೆ ನಾವು ಹೂವಂತೂ ಮುಡ್ಸೇ ಮುಡಿಸ್ತೀವಿ ಅಲ್ವಾ. ಅಕಸ್ಮಾತ್ ನೀವೇನಾದರೂ ಪೂಜೆ ಮಾಡಬೇಕಾದ್ರೆ ನಿಮಗೆ ಅಲ್ಲೇ ನಮಗೆ ಶುಭ ಫಲ ಅಶುಭ ಫಲ ಗೊತ್ತೇ ಆಗ್ಬಿಡುತ್ತೆ. ಹೇಗೆ ಅಂತ ಹೇಳ್ತೀರಾ, ನಮಗೆ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ವಿ ಅಂತಂದರೆ ದೇವರು ನಮಗೆ ಹೂ ಕೊಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಒಂದೊಂದ್ಸಲ ನಮಗೆ ಅದು ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಅನ್ಸ್ಬೋದು, ಓ ಯಾವಾಗಲೂ ಹೂ ಬಿದ್ದುಬಿಡುತ್ತಾ ಅಂತ ಹೇಳೋಕ್ಕಾಗಲ್ಲ. ನಮ್ಗೆ ಯಾವುದಾದ್ರೂ ಒಂದು ಶುಭ ಸುದ್ದಿ ಕೊಡ್ತಿದೆ ಅನ್ನೋದಾದರೆ ಖಂಡಿತ ದೇವರಿಂದ ನಮಗೆ ಹೂ ಪ್ರಸಾದ ಹಾಗೆ ಆಗುತ್ತೆ. ಅದು ಬಲಗಡೆಯಿಂದ ಆದರೆ ಒಳ್ಳೆಯದು ಅಥವಾ ಎಡಗಡೆಯಿಂದ ಆದರೆ ಕೆಟ್ಟದ್ದು. ಬಲಗಡೆಯಿಂದ ಆದರೆ ನಿಮಗೆ ಏನೋ ಒಂದು ಸಿಹಿ ಸುದ್ದಿ ಇದೆ ಅಂದರೆ ನೀವು ಮಾಡುವಂಥ ಕೆಲಸಗಳಲ್ಲಿ ನಿಮಗೆ ಜಯ ಅಂತ ಖಂಡಿತ ಸಿಕ್ಕೇ ಸಿಗುತ್ತೆ. ಅಕಸ್ಮಾತ್ ಏನಾದರೂ ಎಡಗಡೆಯಿಂದ ಪ್ರಸಾದ ಆಯಿತು ಅಂತಂದರೆ ನಿಮಗೆ ಕೆಟ್ಟ ಸುದ್ದಿ ಅಂತಲ್ಲ, ನಿಮಗೆ ಏನು ದೇವರು ಏನೋ ಒಂದು ಮುನ್ಸೂಚನೆಯನ್ನು ಕೊಡ್ತಿದ್ದಾರೆ ಅನ್ನೋದಕ್ಕೋಸ್ಕರ, ಅಂದರೆ ನೀವು ಮಾಡುವಂಥ ಕಾರ್ಯದಲ್ಲಿರ್ಬೋದು, ಮನೆಯಲ್ಲಿ ನಡೆಯುವಂತಹ ಮುನ್ಸೂಚನೆಗಳನ್ನು ನಿಮಗೆ ಮುಂಚೆನೇ ಕೊಡ್ತಾ ಇದೆ. ಅದರಿಂದ ನೀವು ಹೆಚ್ಚಿಸ್ಕೊಂಡೆ ಸಾಕು. ಅದು ಎಡಗಡೆ ಕೊಟ್ಟಿದ ತಕ್ಷಣನೇ ಅಯ್ಯೋ ಕೆಟ್ಟದಾಗೋಯ್ತು ಅನ್ನೋ ರೀತಿಯೆಲ್ಲ ನೀವು ಫೀಲ್ ಮಾಡ್ಕೋಬೇಡಿ. ಅದರಿಂದ ಏನೋ ಒಂದು ನೀವು ತಿಳ್ಕೊಳ್ಳೋಂಥದ್ದಿರುತ್ತೆ, ಅದನ್ನು ನೀವು ಹುಡುಕಿ ಸರಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಯಾಕೆ ಅಂತಂದರೆ ನಮ್ಮ ಮನೇಲಿ ನಾವು ಪೂಜೆ ಮಾಡ್ತಿರುವಂಥ ದೇವರು ನಮಗೆ ಯಾವತ್ತೂ ಕೆಟ್ಟದ್ದು ಮಾಡಬೇಕು ಅಂತ ಇರಲ್ಲ ಅಲ್ವಾ. ಅದು ನಮಗೆ ಏನಾರು ಎಡಗಡೆ ಪ್ರಸಾದ ಕೊಡ್ತು ಅಂತಂದರೆ ನೀವು ಭಯಪಡುವಂಥ ಅವಶ್ಯಕತೆ ಏನೂ ಇರಲ್ಲ. ಮನೆಯಲ್ಲಿ ಏನೋ ಒಂದು ತೊಂದರೆ ಆಗೋದಿದೆ, ಅದನ್ನು ನೀನು ಸರಿ ಮಾಡ್ಕೋ ಅಂತ ನಮಗೆ ಒಂದು ಮುಂಚೆನೇ ನಮಗೆ ಅದೊಂದು ಮಾರ್ಗನ ತೋರಿಸ್ಕೊಟ್ಟಿರೋ ರೀತಿ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಶುಭ ಅಥವಾ ಅಶುಭ ಫಲಕ್ಕೆ ಬಂದ್ವಿ ಅಂತಂದರೆ, ಈಗ ನಾವು ಕಳಸಕ್ಕೆ ಕಾಯಿನ ಹೂಡ್ತೀವಿ ಅಲ್ವಾ, ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ಆ ಕಾಯಿ ಕಳಸದಲ್ಲಿ ಇದ್ದಾಗೇನೆ ಒಡೆಯುವಂಥ ಚಾನ್ಸಸ್ ಇರುತ್ತೆ. ಅದೇನಾದ್ರು ಬಿರುಕು ಬಿಟ್ಟಿದೆ ಅಥವಾ ಭಾಗ ಆಗ್ತಿದೆ ಅಂತ ನಿಮ್ಗೆ ಏನಾದ್ರು ಅನಿಸ್ತು ಅಂತಂದರೆ ತಕ್ಷಣ ನೀವು ಆ ಕಾಯಿನ ಚೇಂಜ್ ಮಾಡಿಬಿಡಿ. ಯಾಕೆ ಅಂತಂದರೆ ಕಾಯಿ ತುಂಬ ಚೆನ್ನಾಗಿತ್ತು ಅಂತಂದರೆ ನಮ್ಮನೆ ದೇವರಿಗೆ ಏನು ಮೈಲ್ಗೆ ಆಗಿಲ್ಲ, ಅದು ಚೆನ್ನಾಗಿ ನಮ್ಮನ್ನು ಕಾಪಾಡಿಕೊಂಡು ಅದು ಕೂಡ ಕಾವಲು ಕಾಯ್ತಾ ಇದೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಮೈಲ್ಗೆ ಆಗ್ತಿದೆ ಅಂತಂದರೆ ಅದು ಕಾಯಿ ಒಡೆಯುವಂಥ ಚಾನ್ಸಸ್ ಇರುತ್ತೆ. ಅಂತಂದರೆ ಇವಾಗ ನೀವು ಮನೆಯಲ್ಲೇ ಏನೋ ಮೈಲ್ಗೆ ಮಾಡಿರ್ಬೋದು ದೇವರಿಗೆ, ಆ ರೀತಿಯಾಗಿ ಮಾಡಿರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಾಯಿನ ಕೂಡ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಅಂದರೆ ಈಗ ನೀವು ವಾರಕ್ಕೊಂದ್ಸಲ ಚೇಂಜ್ ಮಾಡ್ತೀವೋ ಅಥವಾ ತಿಂಗಳಿಗೆ ಒಂದ್ಸಲ ಚೇಂಜ್ ಮಾಡ್ತೀರೋ ಗೊತ್ತಿಲ್ಲ. ಆ ಮಾಡೋವಂಥ ಟೈಮಲ್ಲಿ ನೀವು ಕಾಯಿನ ಕೂಡ ಅಬ್ಸರ್ವ್ ಮಾಡ್ಬೋದು, ಎಲ್ಲ ತುಂಬ ಚೆನ್ನಾಗಿದೆಯಾ ಅಥವಾ ಏನಾದ್ರೂ ಒಡೆದಿರೋ ಥರ ಆಗಿದೆಯಾ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಹೇಳಬೇಕು ಅಂತಂದರೆ ಆ ಕಾಯಿನ ನೀವು ಮತ್ತೆ ರೀಯೂಸ್ ಮಾಡ್ತೀರಾ ಅಲ್ವಾ ಅಡುಗೆಗೆ, ಆವಾಗ ನೀವು ಕಾಯಿನ ಭಾಗ ಮಾಡಿದಾಗ ತುಂಬ ಒಂದೊಂದು ಕಾಯಿ ತುಂಬ ಒಳಗಡೆ ಕೊಳ್ತೋಗಿರೋ ಥರ ಆಗಿರುತ್ತೆ, ಒಂದೊಂದು ಕಾಯಿ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಕಳಸನ ಹೂಡಬೇಕಾದ್ರೆ ತುಂಬ ಚೆನ್ನಾಗಿ ನೀರಿರುವಂಥ ಕಾಯಿನ ನೋಡಿ ಇಡಿ. ಆದಷ್ಟು ಮುಂಚೆನೇ ನಾವು ಕೊಳ್ತೋಗಿರೋ ಕಾಯಿನ ನಾವು ಕಳಸುವಾಗಿ ಇಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಅದನ್ನು ಒಡೆದ ನಂತರ ನಮ್ಮ ಮನಸ್ಸಿಗೆ ಭಾರ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅಕಸ್ಮಾತ್ ನೀವೇನಾದರೂ ಚೆನ್ನಾಗಿ ನೋಡಿ ಇಟ್ಟಿರೋಂಥ ಕಾಯಿ ಕೂಡ ಅದೇ ರೀತಿ ಆಗಿತ್ತು ಅಂತಂದರೆ ಏನೋ ಒಂದು ಕೆಟ್ಟ ಸೂಚನೆಯನ್ನು ಸೂಚಿಸುತ್ತೆ ಅದು. ಯಾರಾದರೂ ಹಿರಿಯರನ್ನ ಕೇಳೋ ಅಥವಾ ಏನಾದರೂ ನೀವು ಯಾವುದಾದ್ರೂ ದೇವಸ್ಥಾನನ ನಂಬಿರುವಂಥ ದೇವಸ್ಥಾನದ ಹತ್ರ ಹೋಗಿ ಅವ್ರ ಹತ್ರ ನೀವು ಶಾಸ್ತ್ರನ ಕೇಳಿ ಮುಂದಿನ ಕ್ರಮನ ನೀವು ತಗೋಬೋದು. ನೆಕ್ಸ್ಟ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಸ್ ಏನು ಅಂತಂದರೆ, ನೀವು ಮನೆ ದೇವರು ಯಾವಾಗಲೂ ಶಾಂತವಾಗಿರಬೇಕು, ನಿಮಗೆ ಮಾಡಿದ ಕೆಲಸಕ್ಕೆ ಎಲ್ಲದಕ್ಕೂ ಒಳ್ಳೆಯದನ್ನೇ ಮಾಡಬೇಕು ಅನ್ನೋದಾದರೆ ನೀವು ವಾರದಲ್ಲಿ ಒಂದು ದಿನನಾದರೂ ನೀವು ದೇವರಿಗೆ ನೈವೇದ್ಯ ಇಡೋದನ್ನು ರೂಢಿ ಮಾಡ್ಕೊಳ್ಳಿ. ನಮ್ಮ ಮನೆಯನ್ನ ಹಾಗೆ ನಮ್ಮನ್ನ ಕಾವಲು ಕಾಯ್ತಿರುವಂಥ ದೇವರಿಗೆ ನಾವು ವಾರದಲ್ಲಿ ಒಂದು ದಿನ ನೈವೇದ್ಯ ಕೊಡೋದ್ರಿಂದ ಅದರಲ್ಲಿ ಇರುವಂತಹ ಶಕ್ತಿ ಇನ್ನೂ ಕೂಡ ಹೆಚ್ಚಾಗುತ್ತೆ. ಆದಷ್ಟು ನಿಮ್ಮ ಮನೆ ವಾರಗಳಲ್ಲಿ ನೀವು ಪೂಜೆ ಮಾಡುವಂತಹ ದೇವರಿಗೆ ನೀವು ಯಾವುದಾದ್ರೂ ಒಂದು ನೈವೇದ್ಯನ ಕೊಡುವಂಥದ್ದನ್ನು ನೀವು ರೂಢಿಗತಿಸ್ಕೋಬೇಕಾಗುತ್ತೆ. ಅಂದರೆ ಸೋಮವಾರ ಆಗಿರ್ಬೋದು ಅಥವಾ ಶುಕ್ರವಾರ ಆಗಿರ್ಬೋದು. ನೀವು ಫಸ್ಟು ಟೈಮ್ ನೀವೇನಾರ ಸೋಮವಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಕಂಟಿನ್ಯೂಸ್ ಆಗಿ ನೀವು ಸೋಮವಾರನೇ ಕೊಟ್ಕೊಂಡು ಹೋಗಿ. ಇಲ್ಲಾಂತಂದರೆ ಶುಕ್ರವಾರ ಕೊಡೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದೀರಿ ಅಂದರೆ ಕಂಟಿನ್ಯೂಸ್ ಆಗಿ ನೀವು ಶುಕ್ರವಾರನೇ ಕೊಟ್ಕೊಂಡು ಹೋಗಬೇಕಾಗುತ್ತೆ. ಆದಷ್ಟು ಶುರು ಮಾಡೋಕ್ಕೂ ಮುಂಚೆ ನಿಮಗೆ ಯಾವ ದಿನ ಆಗುತ್ತೆ ಅನ್ನೋದನ್ನ ನೀವು ಮುಂಚೆನೇ ಥಿಂಕ್ ಮಾಡಿಕೊಂಡು ಆದಷ್ಟು ನೈವೇದ್ಯನ ಕೊಡ್ಕೊಂಡು ಹೋಗಿ ದೇವರಿಗೆ. ಏನಾದರೂ ಸರಿ ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕು ಅಂತ ಯಾವುದೇ ದೇವರು ಕೇಳಲ್ಲ. ನೀವು ಪ್ರೀತಿಯಿಂದ ಏನೇ ಮಾಡಿಟ್ರೂ ಅಷ್ಟೇನೆ ಅದು ತುಂಬ ಪ್ರೀತಿಯಿಂದನೇ ಸ್ವೀಕರಿಸುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಶುಭ ಫಲಗಿಂತ ಅಶುಭ ಫಲಗಳ ಸೂಚನೆಗಳೇ ಜಾಸ್ತಿ ಆಗಿತ್ತು ಅಂತಂದರೆ ಆದಷ್ಟು ನೀವು ನಂಬುವಂತಹ ಐನೋರ ಹತ್ರ ಹೋಗಿ ಒಂದ್ಸಲ ಶಾಸ್ತ್ರ ಕೇಳಿ, ನಿಮ್ಮ ದೇವ್ರ ಮನೆಗೆ ಏನಾರ ದೃಷ್ಟಿಯಾಗಿದೆಯಾ ಅಥವಾ ದೃಷ್ಟಿ ತೆಗೆಸೋದು ಈ ರೀತಿಯಾಗಿ ಮಾಡಿಕೊಂಡು ನೀವು ನಿಮ್ಮ ಪ್ರಾಬ್ಲಮ್ನ ನೀವು ಬಗೆಹರಿಸ್ಕೋಬೋದು. ಪ್ರತಿಯೊಂದು ಸಮಸ್ಯೆಗಳಿಗೂ ಈ ಪ್ರಪಂಚದಲ್ಲಿ ಸಮಸ್ಯೆಗಳಿಗೆ ಉತ್ತರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಕಂಡುಕೊಳ್ಬೇಕಷ್ಟೇನೆ. ತುಂಬ ಧೃತಿಗೆಡಬಾರ್ದು, ಹೆದರ್ಕೋಬಾರ್ದು, ಏನೋ ಆಗ್ಬಿಡ್ತಲ್ಲ ಅಂತ ಕೂಡ ನಾವು ಭಯ ಪಡಬಾರ್ದು. ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಅನ್ನೋದು ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು. ಹಾಗೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಅಲ್ವಾ. ಕೆಲವೊಂದು ಕೊಟ್ಟಿರುವಂಥ ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.